Hi hello ನಮಸ್ಕಾರ, welcome back to Malenadu vlogger YouTube ಚಾನಲ್ಗೆ. ಇವತ್ತು ನಾನೆಲ್ಲಿದ್ದೀನಿ ಅಂದರೆ ಹೊನ್ನಾವರ ಮೀನು ಪ್ಯಾಟಲ್ಲಿದ್ದೀನಿ. ಸೊ ಮೀನು ತೊಗೊಂಡು ಹೋಗೋಣ ಅಂತ ವ್ಲಾಗ್ ಮಾಡೋಕ್ಕೆ ಸುಮಾರು ಬಂದಿದ್ದೆ ಅಲ್ವಾ, ಹಾಗೆ ಮೀನು ನೋಡಿಕೊಂಡು ಮೀನು ತೊಗೊಂಡು ಹೋಗೋಣ ಅಂತ ಬಂದೆ. ಸೊ ಬನ್ನಿ ತೋರಿಸ್ತೀನಿ ಯಾವ ಯಾವ ಮೀನಿದೆ ಏನೇನಿದೆ ಅಂತ ತೋರಿಸ್ತೀನಿ. ನಾ ಹೀಗೆ ನೋಡ್ಕೊತಾ ಹೋದೆ. ನಂಗೆ ನಿಜ ಒಂಥರ ತುಂಬ ಜನರ ಹತ್ರ ಮಾತಾಡಿದ್ದೀನಿ, ನಿಮ್ಗೆ ಅದನ್ನು ತೋರಿಸ್ತಾ ಹೋಗ್ತೀನಿ ಎಲ್ಲರ ಹತ್ರ ಮಾತಾಡಿದ್ನ. ಹೇಗೆ ಅನ್ನಿಸ್ತಂದರೆ ಅವ್ರ ಜೀವನ ಹೇಗಿರ್ಬೋದಪ್ಪ, ನಾವೇನೋ ಆರಾಮಿರ್ತೀವಲ್ಲ ಅಂತ ಅನ್ಸತ್ತೆ. ಬಟ್ ಒಂದೊಂದ್ಸಲ ಅವ್ರ ಹತ್ರ ಮಾತಾಡಿದಾಗ ಅವ್ರು ಅಂತಾರೆ, ಇದೇ ನಮ್ಗೆ ಒಳ್ಳೆ ಲೈಫ್ ಕೊಡ್ತದೆ, ನಮ್ಗೆ ಇದೇ ಇದೇ ಫ್ಯೂಚರ್, ನನಗೆ ಇದೇ ಕೆಲಸ ಇಷ್ಟ, ಅದಕ್ಕೆ ನಾವು ಮೂವತ್ತೈದು ವರ್ಷದಿಂದ ನಲವತ್ತೈದು ವರ್ಷದಿಂದ ಮಾಡ್ತಾ ಇದ್ದೀವಂತ. ಒಂಥರ ನನಗೆ ನೋಡಿದಾಗ ಒಂಥರ ಕ್ಯೂರಿಯಾಸಿಟಿ ಆಯಿತು, ಇವ್ರ ಬಗ್ಗೆ ಇನ್ನೂ ತಿಳ್ಕೊಬೋದು ಅಂತ. ಬಟ್ ಇನ್ ಫ್ಯೂಚರ್ ನಾನು ಅದೊಂದು ವಿಡಿಯೋ ಮಾಡಬೇಕಂತ ಇದ್ದೀನಿ. ಅವರ ಬೆಳಗ್ಗಿಂದ ಸಂಜೆವರೆಗೂ ಹೇಗೆ ಅವ್ರ ಕರ್ತವ್ಯನ ಅವ್ರು ಮಾಡ್ತಾರೆ ಅಂತ ಹಾಗೆ ನಿಮಗೆಲ್ಲ ತೋರಿಸ್ತಾ ಹೋಗ್ತಿದ್ದೀನಿ. ಅಲ್ಲಿ ಕೆಳಗಡೆ ಫ್ರೆಶ್ ಮೇ ಫ್ರೆಶ್ ಮೀನು ಅಂತ ಹೇಳ್ತಾರೆ, ಬಟ್ ನನಗೆ ಗೊತ್ತಿಲ್ಲ ಎಷ್ಟು ಫ್ರೆಶ್ ಏನೋ ಅಂತ. ನಾನು ಹೋಗಿದ್ದು ಅರ್ಧ ತಾಸಿಂದನೂ ಅದನ್ನ ಮೀನು ಇಟ್ಕೊಂಡೇ ಇದ್ದರು. ಗೊತ್ತಿಲ್ಲ ಅದು ನಿಜನೋ ಸುಳ್ಳು ಅಂತ. ಬಟ್ ನಾನು ಹೀಗೆ ನೋಡ್ಕೊತಾ ಹೋಗೋಣ ಅಂತಲೇ ಹೋಗ್ತಾ ಇದ್ದೀನಿ. ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಮತ್ತು ನಾನು ಇಲ್ಲಿ ಬಕೆಟ್ ತೊಗೊಂಡಿದ್ದೆ, ನಿಮ್ಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿನೂ ನಿಮಗೆ ವಿಡಿಯೋ ಮುಂದೆ ಮುಂದೆ ನಿಮಗೆ ಕೊಡ್ತಾ ಹೋಗ್ತೀನಿ. ಜೊತೆಗೆ ನಿಮಗೆ ಯಾವ ಮೀನು ಇಷ್ಟ ಅಂತ ನೀವು ಹೇಳಿ. ಹಾಗೆ ಹೊನ್ನಾವರ ಪೇ ಪ್ಯಾಟಿಗೆ ನೀವು ಹೋಗಿದ್ರೆ ಪ್ಯಾಟಿಗೆ ಹೋಗಿ ಮೀನು ತಗಬನ್ನಿ ಖಾರ ಅರ್ಧ ನಾ ಇಡ್ತಿ ಅಂತ ಹೇಳ್ಕೊಂಡು ನಿಮ್ಮ ಮಿಸ್ಸಸ್ ಏನಾದರೂ ಅಥವಾ ನಿಮ್ಮ ಹುಡುಗಿ ಏನಾದರೂ, ನಿಮ್ಮ ಅಕ್ಕ ಅಥವಾ ನಿಮ್ಮ ತಂಗಿ, ನಿಮ್ಮ ಅಮ್ಮ ಹ್ಞೂ ಅಂದಿರ್ತಾರಲ್ವ, ಸೊ ಅದೊಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ನ ಕೂಡ ನನ್ನ ಹತ್ರ ಶೇರ್ ಮಾಡ್ಕೋಬೋದು. ಅಥವಾ ನಿಮ್ಗೆ ಯಾವ ಮೀನು ನಿಮ್ಮ ಮನೇಲಿ ನಾರ್ಮಲಿ ಥರ ಕೇಳ್ತಾರೆ ಅಂತ. ಸೊ ಬನ್ನಿ ಇವಾಗ ಹೋಗೋಣ, ಎಲ್ಲರ ಹತ್ರ ಮಾತಾಡ್ತಾ ಯಾವ ಮೀನನ್ನ ಪರ್ಚೇಸ್ ಮಾಡ್ತೀನಿ ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ. ಸೊ ಪ್ರತಿಯೊಂದು ಅಪ್ಡೇಟ್ಸಿಗೆ ಹೋಗಿ ಯಾವುದೇ ವಿಡಿಯೋನ ಯಾವುದೇ ಒಂದು ಟೈಮ್ನ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಸೊ ಬನ್ನಿ ಹೋಗೋಣ. ಹಾಗೇನಾದರೂ ನೀವು ತುಂಬ ದೂರದಿಂದ ಬರ್ತಾ ಇದ್ದೀರಂದರೆ ನಾನು ಹೇಳಿದ್ನಲ್ಲ ಆಲ್ರೆಡಿ ಡಬ್ಬಕ್ಕೆ ಹಾಕ್ಕೊಡ್ತಾರೆ ಅಂತ. ಇಲ್ಲಿ ಡಬ್ಬ ಪ್ರೈಸಸ್ ಬಂದು ಐವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ನೂರು ರೂಪಾಯಿ ಅಂತ ಇರ್ತದೆ. ಸೊ ನಾನು ತೊಗೊಂಡೋಗಿದ್ದು ಐವತ್ತು ರೂಪಾಯಿ ಡಬ್ಬ, ಹಾಗೆ ಇಪ್ಪತ್ತು ರೂಪಾಯಿ ಐಸ್ ಕ್ಯೂಬ್ನ, ಲೈಕ್ ಐಸ್ ಕ್ಯೂಬ್ನ ನೀವು ಅಲ್ಲಿ ಹಾಕಿಸ್ಕೊಂಡು ಹೋಗ್ಬೋದು. ಅದು ನಾನೀಗ ಹೋಗಿದ್ದು, ನಾನು ಹೊನ್ನಾವರದಲ್ಲಿ ತೊಗೊಂಡೆ. ನಾನು ಹೋಗಬೇಕಾಗಿದ್ದು ಸಿರ್ಸಿಗೆ. ಸೊ ಸಿರ್ಸಿಯಿಂದ ಒಂದು ಹೊನ್ನಾವರಕ್ಕೆ ಒಂದು ಎರಡರಿಂದ ಎರಡೂವರೆ ತಾಸು ಆಗ್ಬೋದು. ಸೊ ಅಷ್ಟು ದೂರ ಹೋಗಬೇಕಂದ್ರೆ ಮೀನು ಹಾಳಾಗತ್ತೆ. ಹಾಗಾಗಿ ನಾನು ಆ ಬಕೆಟಿಗೆ ಮೀನು ಐಸ್ನೆಲ್ಲ ಹಾಕ್ಕೊಂಡು ನಂತರ ನಾನು ಸಿರ್ಸಿಗೆ ತೊಗೊಂಡು ಹೋದೆ. ಎಷ್ಟು ಫ್ರೆಶ್ ಇತ್ತಂದರೆ ಸಕ್ಕತ್ತಾಗಿತ್ತು. ನಾನು ಇವಾಗಷ್ಟು ತೊಗೊಬಂದಿದ್ದೀನಿ ನಾನು ಮೀನು ಪೇಟೆಯಿಂದ ಅನ್ನೋ ಅಷ್ಟು ಚೆನ್ನಾಗಿತ್ತು. ಸೊ ನೀವೇನಾದರೂ ದೂರದಿಂದ ಬರ್ತಾ ಇದ್ದೀರಾ, ನಿಮಗೂ ಫ್ರೆಶ್ ಇರೋ ಮೀನು ತೊಗೊಂಡು ಹೋಗ್ಬೇಕಂದ್ರೆ ಅದೇ ಥರ ಬಕೆಟ್ನ ತೊಗೊಂಡೋಗಿ ಅದಕ್ಕೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಐಸ್ ಹಾಕಿಸ್ಕೊಂಡು ತೊಗೊಂಡೋಗ್ಬೋದು. ಹಾಗೆ ಮಳಿ ಅಂತಾರಲ್ಲ, ಬೊಳಚನ್ನ ಐಸಿಗೆ ಹಾಕಬಾರ್ದು, ಮಿಕ್ಕಿದ್ದೆಲ್ಲದನ್ನು ಐಸಿಗೆ ಹಾಕ್ಬೋದು. ಯಾಕಂದರೆ ಬೊಳ್ಚು ಏನಾದರೂ ನಾವು ಐಸಿಗೆ ಹಾಕಿದ್ರೆ ಅದು ಸತ್ತೋಗುತ್ತೆ, ಹಾಳಾಗತ್ತೆ ಅಂತ. ಹಾಗಾಗಿ ನೀವು ಇದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಸೊ ನಿಮ್ಗೆ ಹೋಗ್ತಾ ಹೇಗಿತ್ತು ನನ್ನ ಜರ್ನಿ ಇದರೊಳಗೆ ಅಂತ ಹೇಳ್ತೀನಿ. ಒಂಥರ ಮಸ್ತಾಗಿತ್ತು. ಅದರೊಳಗೆ ನಾನು ಮೇಯ್ನ್ಲಿ ಯಾವತ್ತೂ ನಾ ಇಲ್ಲಿವರೆಗೂ ಹೋಗಲಿಲ್ಲ ಮೀನು ಪೇಟೆಗೆಲ್ಲ, ಫಸ್ಟ್ ಟೈಮ್ ಹೋಗಿದ್ದೆ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸಸ್ ಸಖತ್ತಾಗಿ ಮಾಡ್ಕೊಬಂದ್ವಿ. ಅದರೊಳಗೂ ಮಜಾ ಮಜಾ ಆಗಿತ್ತು. ಸೊ ನೀವು ಬರ್ತಾ ಇದ್ರಂದರೆ ಇವ್ರುಗಳಿಗೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಬನ್ನಿ, ಬಂದಾಗ ನೀವು ಮೀನು ತಗೊಳ್ಳಿ, ಎಲ್ಲದನ್ನು ಫನ್ ಮಾಡ್ಕೊತಾ ಹೋಗಿ, ಎಲ್ಲದನ್ನು ಕಲಿತಾ ಹೋಗಿ ಜೊತೆಗೆ. ಇಲ್ಲಿ ಅಂದರೆ ಈ ಕಡೆ ಬೊಳ್ಚು ಅಂತ ಹೇಳ್ತಾರೆ, ನಮ್ಮ ಸಿರ್ಸಿ ಕಡೆ ಎಲ್ಲ ಬೊಳ್ಚು, ನಮ್ಮ ಕುಂದಾಪುರದಲ್ಲೆಲ್ಲ ಚೇಳ್ ಮಳಿ ಅಂತ ಹೇಳ್ತಾರೆ. ಸೊ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೇನೆ ದೊಡ್ಡ ಮಳಿ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಾ ದೊಡ್ಡ ದೊಡ್ಡ ಮಳಿ. ನಾನು ಇಲ್ಲಿವರೆಗೂ ನೋಡೇ ಇಲ್ಲ. ಇದ್ರೊಳಗೆ ಮಾಂಸ ಹೆಂಗಿರುತ್ತೋ ಗೊತ್ತಿಲ್ಲ, ನೋಡೋಕ್ಕೂ ಆಗಲ್ಲ, ಯಾವುದು ಓಪನ್ ಆಗಿಲ್ಲ. ಇದು ಸಣ್ಣದು, ಇದು ನೂರ ಐವತ್ತು ರೂಪಾಯಿಗೆ ನೂರು ಅಂತ ಹೇಳಿದ್ರು. ಇದು ನಾಲ್ಕು ಸಿದ್ದಿ ನೂರು ರೂಪಾಯಿಗೆ ಅಂತ ಹೇಳಿದ್ರು. ಸೊ ನೋಡ್ತಾ ಇದ್ದೀರಾ, ನನ್ನ ಫೇವ್ರೇಟ್ ಮಳಿ ಅಂದರೆ ನಂಗೆ ತುಂಬ ಇಷ್ಟ. ಯಾಕಂದರೆ ಅದ್ರ ಸುಕ್ಕ ನಾವು ಸಖತ್ತಾಗಿ ಮಾಡ್ತೀವಿ, ಹಾಗಾಗಿ.
ನನ್ನ ಹೆಸರು ನನ್ನ ಹೆಸರು ಗುಲಾಬಿ.
ಹ್ಞೂ ಗುಲಾಬಿ. ಇಲ್ಲಿ ಎಷ್ಟು ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ?
ಯಾರು ನಾವು ನಾವು ಸುಮಾರು ಇಪ್ಪತ್ತು ವರ್ಷ ಆಯ್ತು.
ಹಾಂ ಸರಿ, ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ? ಅಂದರೆ ಬೆಳಗ್ಗೆ ಎಷ್ಟು ಗಂಟೆ ಬರ್ತೀರಾ?
ಏಳು ಗಂಟೆ
ಏಳು ಗಂಟೆ ಬರ್ತೀರಮ್ಮ. ಆಮೇಲೆ ಸಂಜೆ
ಸಂಜೆ ಏಳು ಗಂಟೆ
ಮುಗಿದ್ರ ಮೇಲೆ ಹೋಗೋದು.
ಮನೆ.
ಬೇರೆ ಮಳಿ ಮಾತ್ರ ಇಟ್ಕೋತ್ರ ಅಥವಾ ಮೀನೆಲ್ಲ ಇಟ್ಕೊಂತ್ರ?
ಇಲ್ಲ, ಮೀನು ಇಟ್ಕೊಂಬುದಿಲ್ಲ, ಖಾಲಿ ಮಳಿ ಮಾತ್ರ.
ಕಳಿ ಮಳಿ ಮಾತ್ರವಾ?
ನೂರಕ್ಕೆ ನೂರೈವತ್ತು.
Thanks ಅಮ್ಮ.
ಇವ್ರ ಹತ್ರನೇ ಮಾಡ್ಕೊಂಡು ಹೋಗಿ ತಗೋದು.
ಸೊ ಇವಾಗ ಜಾರಿ ತಗೋತಾ ಇದ್ದೀನಿ, ನನ್ನ ಫೇವ್ರೇಟ್. ಇದ್ರ ನನ್ನ ಸುಕ್ಕ ನನ್ನ ಅಮ್ಮ ಹೇಳ್ಕೊಟ್ಟಿದ್ದಾಳೆ, ನಂಗೆ ತುಂಬ ಇಷ್ಟ ಇದ್ರ ಸುಕ್ಕ. ಹಾಗಾಗಿ ಈ ಸಲ ಅದನ್ನು ಟ್ರೈ ಮಾಡೋಣ ಅಂತ ಹೇಳ್ಕೊಂಡು, ಮುಂಚೆ ಎಲ್ಲ ದೊಡ್ಡ ದೊಡ್ಡ ಜಾರಿ ತೊಗೊಂಡು ಹೋಗ್ತಿದ್ದೆ, ಬಟ್ ಇವತ್ತು ಯಾಕೋ ಯಾವುದು ದೊಡ್ಡ ಜಾರಿನೇ ಇಲ್ಲ, ಅದಕ್ಕೆ ಸಣ್ಣ ಜಾರಿ ತೊಗೊಂಡು ಹೋಗ್ತಾ ಇದ್ದೀನಿ. ಹಾಂ ಹಾಕಿ ಅಮ್ಮ.
ಸುಕ್ಕ ಮಾಡ್ಬೇಕು.
ಸುಕ್ಕ ಚೆನ್ನಾಗಾಗತ್ತಲ್ಲ. ನೀವು ಎಷ್ಟು ವರ್ಷದಿಂದ ಅಮ್ಮ ಇಲ್ಲಿ ಕೆಲಸ ಇಲ್ಲಿ ಮಾಡ್ತಾ ಇರೋದು? ನಲ್ವತ್ತು ವರ್ಷ ಆಯ್ತಾ? ಅಂದರೆ ನೀವು ಚ ಈ ಜಾರಿ ಮೀನೆಲ್ಲ ಮಾರ್ತೀರಾ?
ಎಲ್ಲ ಮೀನು ಮಾರ್ತೇವೆ ನಾವು.
ಎಲ್ಲದನ್ನು ಮಾರ್ತೀರಾ?
ಎಷ್ಟು? ನೂರ ಐವತ್ತಲ್ಲ?
ಹ್ಮ್.
ಇನ್ನೊಂದು ಹಾಕಿ ಅಮ್ಮ, ಎಕ್ಸ್ಟ್ರಾ ಇನ್ನೊಂದು ಹಾಕಿ ಅಲ್ಲ. Thanks ಅಮ್ಮ, thank you.
ಪಾಪ ಸುಮ್ಮನೆ ಹಾಕಿಂದೆ.
ಹಾಂ, ಸಾಕು ಬಿಡಿ. ಸೊ ನಾನು ಒಂದು ಎಕ್ಸ್ಟ್ರಾ ಕೇಳಿದ್ರೆ ಅಮ್ಮ ನಾಲ್ಕರಿಂದ ಐದು ಹಾಕಿದ್ರು. ಅಂದರೆ ದೊಡ್ಡ ಬಂಜಾರಿ, ಆಮೇಲೆ ಅದ್ರ ಕಾಲೆಲ್ಲ ಹಾಕಿದ್ರು. ಸೊ ಇದನ್ನು ತಗೊಂಡೋಗ್ಬೇಕು ಇವತ್ತು, ನೋಡೋದು, ಟ್ರೈ ಮಾಡೋದು. ಆದರೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ, ನಮ್ಮ ಊರ ಕಡೆ ಮಾಡೋ ಜಾರಿ ಸಾರು ಹೇಗಿರುತ್ತೆ ಅಂತ. ಇಲ್ಲಿ ನೋಡಿ, ಇದು ಯಾವುದೋ ಬೊಂಡಸ್ ಮೀನಂತೆ. ಸೊ ಇದ್ರದ್ದೇನೋ ಸುಕ್ಕ ಮಾಡ್ತಾರಂತೆ. ಸೊ ನನ್ನ ಫ್ರೆಂಡ್ ತಗೋತಿದ್ರು, ನಂಗೆ ಗೊತ್ತಿಲ್ಲ ಹೆಂಗ್ ಮಾಡ್ತಾರೆ ಅಂತ. ಇದ್ರ ಒಳಗಡೆ ಇನ್ನೊಂದು ಮೀನಿದೆ, ಇಲ್ಲಿ ನೋಡ್ತಾ ಇದ್ದೀರಾ? ಇಲ್ಲಿ ನೋಡಿ, ಇನ್ನೊಂದು ಮೀನಿದೆ. ಹೂ, ಅದು ತಿಂದ್ಬಿಟ್ಟಿದೆ ಅನ್ಸುತ್ತೆ ಮೋಸ್ಟ್ಲಿ. ಸೊ ಇದು ಬಂಡಸ್ ಮೀನ್ ಅಂತ. ಇದ್ರ ಸುಕ್ಕ ಚೆನ್ನಾಗಾಗತ್ತಂತ ಗೊತ್ತಿಲ್ಲ. ಇದನ್ನ ನೂರು ನೂರ ಐವತ್ತು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿ ಹೇಳಿದ್ರು ಆಂಟಿ. ನೂರ ಐವತ್ತು ರೂಪಾಯಿ ಪಾಲ್ ಕೊಟ್ಟಿದ್ದಾರೆ. So thanks aunty.
ಅಂಗಡಿಗೆ ಬನ್ನಿ, ಕಡಿಮೆ ಕೊಡ್ತಾರೆ.
ಈಗ ಲಾಸ್ಟ್ ಶಟ್ಲಿ ನೋಡೋಣ ಅಂತ ಬಂದೆ. ಎಲ್ಲ ಕಡೆ ಸಣ್ಣ ಸಣ್ಣ ಚಟ್ಲಿ ಇತ್ತು, ಅಲ್ಲಿ ದೊಡ್ಡದಿತ್ತು, ಬಟ್ ಕಾಸ್ಟ್ಲಿ ಆಗಿತ್ತು, ಹಾಗಾಗಿ ಬೇಡ ಅಂತ ಸುಮ್ಮನಾದೆ. ಇವಾಗ ನಾನು ಈ ಆಂಟಿ ಹತ್ರ ಬಂದಿದ್ದೀನಿ. ಸೊ ಎರಡು ಪಾಲಿಗೆ ಸೇರಿ ಎರಡು ನೂರ ಐವತ್ತು ರೂಪಾಯಿಗೆ ಮಾಡಿಕೊಡಿ ಅಂದೆ. ಎರಡು ನೂರ ಐವತ್ತು ರೂಪಾಯಿ ಪಾಲು ಕೊಡ್ತಾ ಇದ್ದಾರೆ. ಸೊ ಇದೆರಡು ಪಾಲು ಸೇರಿ ಎರಡು ನೂರ ಐವತ್ತು ರೂಪಾಯಿ ತಗೊಳ್ಳೋಣ. ಆಂಟಿ, ನಿಮ್ಮ ಹೆಸರು? ಪುಷ್ಪ. ಇಲ್ಲ ಇರೋದಾ? ಎಷ್ಟು ವರ್ಷ ಆಯ್ತು ಆಂಟಿ ಅಂಗಡಿ ಮಾಡ್ರಿ? ಮೂವತ್ತೈದು ವರ್ಷ ಆಯ್ತಾ? ಮೂವತ್ತೈದು ವರ್ಷದಿಂದ ಮಾಡ್ತಾ ಇದ್ದೀರಾ? ಹಾಂ, ಅದು ನಂಗೆ ಒಂದೆರಡು ಪಾಲು ಕೊಡಿ. ಸೊ ಫ್ರೆಂಡ್ಸ್, ಈಗ ಬಂಗಡೆ ತಗೊಳಕ್ ಬಂದ್ವಿ. ಎಲ್ಲ ಕಡೆನೂ ಬಂಗಡೆ ಸ್ವಲ್ಪ ಕಾಸ್ಟ್ಲಿ ಆಗಿತ್ತು, ಹಾಗಾಗಿ ಆಮೇಲೆ ಆಂಟಿ ಹತ್ರ ಬಂದ್ವಿ. ಆಂಟಿ ಹದಿನಾಲ್ಕಕ್ಕೆ ಹದಿನಾಲ್ಕಕ್ಕೆ ನೂರು ರೂಪಾಯಿ ಅಂತ ಕೊಟ್ಟರು.
ಆ ಅದೊಂದು ಮೂವತ್ತು ತಿಂತಾರೆ.
ಸೊ ಈಗ ಹದಿನಾಲ್ಕು ತಗೊಳಕ್ ಹೊರಟಿದ್ವಿ, ಇದನ್ನೇ ಮನೇಲಿ ಫ್ರೈ ಮಾಡೋಣ ಅಂತ ಹೇಳ್ಕೊಂಡು.
ಆ ಆ ಚೆಂಬರ್ ನಿಮ್ಮನ ದಡಿತಿ ಅಳೆ ಓಡ್ದಡಿ ಆಬ್ಳೆ.
ಸೊ ಬನ್ನಿ ತಗೊಳ್ಳೋಣ. ತಗೊಂಡಾಯ್ತು, ದುಡ್ಡು ಕೊಟ್ಬಿಡೋಣ ಆಂಟಿ. ಸೊ ಫೈನಲಿ ತಗೊಂಡ್ವಿ. ಈಗ ಹೋಗಿ ಮನೇಲಿ ಮಾಡೋದೇ ದೊಡ್ಡ ಕಷ್ಟ, ಯಾಕಂದರೆ ಆರೂವರೆ ಆಲ್ರೆಡಿ ಆಗಿದೆ. ಇನ್ನು ಸಿರ್ಸಿಗೆ ಹೋಗ್ಬೇಕು. ಇವಾಗ ನಾವು ಇರೋದು ಹೊನ್ನಾವರ. ಅವಳು ಮೀನು ಕೊಟ್ಟೆ ಹಿಡ್ಕೊಂಡಿದ್ದಾಳಂತ ಮುಜುಗರ ಮಾಡ್ಕೋತಾ ಇದ್ದಾಳೆ.
ಇಲ್ಲಪ್ಪ, ಹಂಗೇನಿಲ್ಲ.
ಹಾಗಾಗಿ ಈಗ ಮತ್ತೆ ಮನೆಗೆ ಹೋಗಿ ಅಡುಗೆ ಮಾಡಿ ಎಲ್ಲ ಮಾಡಬೇಕು. ಇದಿಷ್ಟು ನಮ್ಮದೇ ಅಲ್ಲ ಆಯಿತಾ, ನಮ್ಮದು ನಮ್ಮನೇಲಿ ಬೈಕೇ ಯಾರಿಗೂ ಇಲ್ಲ. ಸೊ ಇದು ನಂದು, ನನ್ನ ಫ್ರೆಂಡ್ಸಿಂದ ಎಲ್ಲರದ್ದು ಸೇರಿ. ಬಟ್ ನಾವೊಂದು ಮೂರು ಐಟಮ್ ತೊಗೊಂಡಿದ್ದೀನಿ. ಸೊ ಅದ್ರದ್ದು ಪ್ರಿಪೇರ್ ಮಾಡಿದ್ರೆ ಹೇಗೆ ಮಾಡೋದಂತೆಲ್ಲ ನಿಮಗೆ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ನೀವೇನಾದರೂ ಮೀನು ಪೇಟೆಗೆ ಬಂದರೆ ಅವ್ರಿಗೂ ಕೂಡ ಒಳ್ಳೆ ಹೆಲ್ಪ್ ಆಗುತ್ತೆ. ಸೊ ನೀವು ಬನ್ನಿ. ನಾನು ಇಷ್ಟೊತ್ತು ಗಂಟೆ ಇದ್ದಿದ್ದು ಹೊನ್ನಾವರ ಮೀನು ಪೇಟೆಯಲ್ಲಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.